ಎಲ್ಲರಿಗೂ ನಮಸ್ಕಾರ. Shri Leela kutumba ಚಾನಲ್ಗೆ ಸ್ವಾಗತ. ಮೊದಲನೇ ಬಾರಿಗೆ ನನ್ನ ಚಾನಲ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿರಿ, ಯಾಕಂದರೆ ಇದು ನಂದು ಹೊಸ ಚಾನಲ್ ಇದು. ಈ ದಿನ ನಾನು ಇಡ್ಲಿ ಪಾತ್ರೆಯಲ್ಲಿ ಇಡ್ಲಿ ಮಾಡೋದು ಬೇಡ, ಒಂದು ತಟ್ಟೆ ಇಡ್ಲಿ ಮಾಡೋಣ ಅಂದ್ಕೊಂಡು ಹೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ಚಿಕ್ಕ ತಟ್ಟೆ ಇಡ್ಲಿ ಬೇಡ, ದೊಡ್ಡ ತಟ್ಟೆ ಇಡ್ಲಿ ಮಾಡಿ ಅದನ್ನು ಕೊರದು ಮಾಡ್ತೀವಲ್ಲ, ಅದು ಒಂಥರ ಎಷ್ಟು ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ರೆಡಿ ಮಾಡಿದೆ. ಇದನ್ನು ನಾನು ಇಡ್ಲಿ ಸ್ಟ್ಯಾಂಡ್ನಲ್ಲಿ ಇಡ್ತೀನಿ. ಹೋಟೆಲ್ನಲ್ಲಿ ಚಟ್ನಿ ಎಷ್ಟು ರುಚಿಯಾಗಿರುತ್ತೆ ಅಲ್ವಾ, ಖಾರ ಖಾರವಾಗಿ ನೀರಿನ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ನಾನು ಈ ದಿನ ಅದೇ ರೀತಿ ಹೋಟೆಲ್ನಲ್ಲಿ ಯಾವ ರೀತಿ ಮಾಡ್ತಾರೆ ಚಟ್ನಿನ ಅಂತಂದೇಳಿ ತೋರಿಸ್ತೀನಿ ನೋಡಿ. ನಾನು ಕಾಯಿ ತೊಗೊಂಡಿದ್ದೀನಿ, ಕಾಯಿ ವಾಶ್ ಮಾಡಲಿಕ್ಕೆ ಇಟ್ಟಿದ್ದೆ, ಕಾಯಿ ತೊಗೊಂಡಿದ್ದೀನಿ. ಹಾಗೆ ಹುರ್ಗಡ್ಲೆ ಒಂದು ಅರ್ಧ ಕಪ್ ತೊಗೊಂಡಿದ್ದೀನಿ. ಹಸಿಮೆಣಸಿಕಾಯಿನ ನಾನು ಸುಟ್ಟಿದ್ದೀನಿ, ಹುರಿದಿಲ್ಲ, ಸುಟ್ಟಿದ್ದೀನಿ. ಕರಿಬೇವು, ಕೊತ್ತಂಬರಿ, ಒಂದು ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ. ಒಂದು 3 ಎಸಳಾಗುವಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. 2 ಲವಂಗ, ಹಾಗೆ 2 ತುಣುಕು ಚಕ್ಕೆ ತೊಗೊಂಡಿದ್ದೀನಿ. ಆಮೇಲೆ ಮನೆಯಲ್ಲೇ ಬೆಳೆದಿರ್ತಕ್ಕಂತಹ ಶುಂಠಿ ಇದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಮೊದಲಿಗೆ ನಾನು ಕಾಯಿನ ರುಬ್ಬಿಡ್ತೀನಿ, ಆಮೇಲೆ ಇವೆಲ್ಲ ಪದಾರ್ಥನ ಹಾಕ್ತೀನಿ. ಚಟ್ನಿಗೆ ಈಗ ಒಂದು ಒಗ್ಗರಣೆ, ಹಾಗೆ ನೋಡಿ ಇಲ್ಲಿ ಇಡ್ಲಿ ರೆಡಿಯಾಗಿದೆ. ಇದಕ್ಕೆ ಫಸ್ಟ್ ಈ ಥರ ಅಂದ್ಕೊಂಡಿದ್ದೀನಿ ನಾನು. ನೆಕ್ಸ್ಟ್ ಪ್ಲಸ್ ಆಕಾರದಲ್ಲಿ, ಪ್ಲಸ್ ಆಕಾರದಲ್ಲಿ ನೋಡಿ ಈ ರೀತಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂದ್ಕೊಂಡು ಹೇಳಿ ಈಗ ನಾನು ಒಂದು ತಟ್ಟೆ ತೆಗೆದುಬಿಡ್ತೀನಿ ನೋಡಿ. ನೋಡಿ, ಈ ರೀತಿ ನಾನು ಇಡ್ಲಿ ಪೀಸ್ನ ಕಟ್ ಮಾಡಿಟ್ಟಿದ್ದೀನಿ. ಈಗ ನೋಡಿ ಇದಕ್ಕೊಂದು ಸೊಗಡು ನೀರು ಚಟ್ನಿ ಹೋಟ್ಲಂದು ಮಾಡ್ತಾ ಇದ್ದೆ ಅಂದರೆ ನೀವು ಹೈ ಕ್ಲಾಸ್ ಇರುತ್ತೆ ನೋಡಿ.
ನೀರು ಚಟ್ನಿ ಇಡ್ಲಿ ತುಂಬ ಸೊಗಸಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಇದೇ ರೀತಿ ಇಡ್ಲಿ ಮಾಡ್ಕೊತೀನಿ ಅಂತ ಹೇಳ್ತಾ ಇಲ್ಲ ನಾನು, ನೀವು ಯಾವ ರೀತಿ ಇಡ್ಲಿನಾದರೂ ಮಾಡ್ಕೋಬೋದು. ಬಟ್ ಇದು ಹೊಸ ಥರದ ಒಂದು ವಿಶಿಷ್ಟವಾದ ಇಡ್ಲಿ ಮಾಡೋದು, ದೊಡ್ಡ ತಟ್ಟೆಯಲ್ಲಿ ಹಾಕಿ ಮಾಡಿರೋದ್ರಿಂದ ಇದು ಒಂದು ಹೊಸ ರೀತಿ ಅನಿಸುತ್ತೆ, ವಿಭಿನ್ನ ಶೈಲಿಯಲ್ಲಿ ಮಾಡಿರ್ತಕ್ಕಂತಹ ಇಡ್ಲಿ. ಹಾಗೆಯೇ ಹೋಟೆಲ್ ಸ್ಟೈಲು ನೀರು ಚಟ್ನಿ. ಸ್ನೇಹಿತರೆ, ಈ ವಿಡಿಯೋನ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದ ತಕ್ಷಣವೇ ಒಂದು ಲೈಕು ಮತ್ತು ಶೇರ್ ಮಾಡಿ. ಯಾಕಂದರೆ ನಾನು ಈಗ ತಾನೇ ಒಂದೇ ಮೆಟ್ಲು ಹತ್ತುತ್ತಾ ಇದ್ದೀನಿ. ನಂದು ಹಳೆ ಚಾನಲ್ ಹ್ಯಾಕ್ ಆಗಿರೋದ್ರಿಂದ ಈ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡ್ತಾ ನೋಡ್ತಾ ಹೊಸ್ದಾಗಿ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕು ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು.